ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅಭಿಜಾತೆ ಮಹಿಳಾ ಮಹಿಳಾ ಅಭ್ಯರ್ಥಿಗಳು ಅಂತ ನಡೆದಂತಹ ಈ ಸಣ್ಣ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಖ್ಯಾತ ಸಂಗೀತಗಾರರಾದಂತಹ ಕಿಕ್ಕೇರಿ ಕೃಷ್ಣಮೂರ್ತಿಯವರು ನಮ್ಮೊಟ್ಟಿಗಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್,
ನಮಸ್ಕಾರ.
ಹೇಳಿ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ತುಂಬ ಖುಷಿಯಾಗುತ್ತೆ, ಯಾಕಂದರೆ ನಮ್ಮ ಬೇರೆ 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 ಸಂಘಟನೆಗಳು ಈ ಥರದ ಸಮಾವೇಶ ಮಾಡುವಾಗ ನಮಗೆ ತುಂಬ ಸಲ ಅನ್ನಿಸ್ತಾ ಇತ್ತು, ಬ್ರಾಹ್ಮಣ ಸಮಾಜಕ್ಕೆ ಈ ಥರದ್ದೊಂದು ಸಂಘಟನೆಯ ಒಂದು ಸಮಾವೇಶದ ಒಂದು ಸಮ್ಮೇಳನದ ಒಂದು ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇತ್ತು. ಇವಾಗ ಬಹುಶಃ ಅದು ಎಲ್ಲೋ ಒಂದು ಕಡೆ ಸಾಕಾರ ಆಗಿದೆ ಅಂತ ಅನಿಸುತ್ತೆ. ಬಹಳ ಶ್ರಮಪಟ್ಟು ಅಶೋಕ ಹಾರ್ನಳ್ಳಿಯವರ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದ್ದದೊಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕಿದೆ. ಇದು ಅಷ್ಟು ಸುಲಭ ಸಾಧ್ಯವಾದಂಥದ್ದಲ್ಲ, ಯಾಕಂದರೆ ಬೇರೆ ಬೇರೆ ರಾಜ್ಯದ ಎಲ್ಲ ಕಡೆಯಿಂದ ಮೂಲ ಮೂಲಗಳಿಂದ ಇಲ್ಲಿಗೆ ಬರೋದು, ಆಮೇಲೆ ಇಲ್ಲಿ ಅವ್ರಿಗೆ ಅವ್ರಿಗೆ ವಸತಿ ವ್ಯವಸ್ಥೆ ಕಲಿಸುವಂಥದ್ದು ಮತ್ತು ಕಲ್ಪಿಸುವಂಥದ್ದು, ಮತ್ತು ಊಟದ ವ್ಯವಸ್ಥೆ ಕಲ್ಪಿಸುವಂಥದ್ದು, ಅವ್ರು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಅಕಾಮಿಡೇಟ್ ಮಾಡುವಂಥದ್ದು, ಇದೆಲ್ಲವೂ ಕಪ್ಪೆ ತಕ್ ತಕ್ಕಡಿಗೆ ಹಾಕಿದಾಗ ಇದು ಭಾಳ ಕಷ್ಟ. ಆದರೆ ಎಲ್ಲರನ್ನೂ ತಮ್ಮ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಜಿಲ್ಲೆಗಳ ಮಹಿಳಾ ಮಣಿಗಳು ಏನು ನಮ್ಮ ವಿಪ್ರ ಸಮಾಜದ ಬಂಧುಗಳು ಇದ್ದಾರೆ, ಅವ್ರನ್ನೆಲ್ಲ ಕರೆಸಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಬೇರೆ ಬೇರೆ ಎಲ್ಲ ಅವಕಾಶಗಳು, ಅದು ಬೇರೆ ಬೇರೆ ಏನು ವ್ಯಾಪಾರದಲ್ಲಿರ್ಬೋದು ಅಥವಾ ಅವರ ಬೇರೆ ಬೇರೆ ವಿಚಾರಗಳಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನ ಆಗಿರ್ಬೋದು, ಇಲ್ಲಿ ಎಲ್ಲ ಸ್ಟಾಲ್ಗಳು ಹಾಕಿರ್ತಕ್ಕಂಥದ್ದಾಗಿರ್ಬೋದು, ಅವರು ಅವ್ರಿಗೆ ಸಂಬಂಧಪಟ್ಟಂಥ ಕುಶಲ ಕಲೆಗಳ ಬೇರೆ ಬೇರೆ ಪ್ರಕಾರಗಳಲ್ಲಿರ್ತಕ್ಕಂಥ ವಸ್ತುಗಳನ್ನು ಮಾರಾಟ ಮಾಡುವಂಥದ್ದು, ಮತ್ತು ತಿಂಡಿ ತೀರ್ಥಗಳು ಬೇರೆ ಬೇರೆ ಚಟ್ನಿ ಪುಡಿ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಆ ಥರ ಅದನ್ನು ಅದರ ಮಾರಾಟದ ವ್ಯವಸ್ಥೆ, ಹೀಗೆ ಎಲ್ಲ ರೀತಿಯನ್ನು ಅವರು ಒಳಗೊಂಡಂತೆ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈ ಸಮ್ಮೇಳನ ತುಂಬ ಯಶಸ್ವಿಯಾಗಿದೆ ಅಂತ ನನಗಂತೂ ಅನಿಸುತ್ತೆ. ಈ ಸಮ್ಮೇಳನ ಬೇರೆ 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 ಭಾಗದಲ್ಲಿ, ಬೆಂಗಳೂರಲ್ಲಿ ಈಗ ಪ್ರಾರಂಭಕ್ಕಾಗಿದೆ, ಬೇರೆ ಬೇರೆ ಭಾಗದಲ್ಲಿ ಇಂಥ ಸಮ್ಮೇಳನ ಆದರೆ ಬಹುಶಃ ಇದು ನಮ್ಮ ಬ್ರಾಹ್ಮಣ ಸಮಾಜ ಒಗ್ಗಟ್ಟಾಗಕ್ಕೆ ಇದು ಒಂದು ಒಳ್ಳೆಯ ಸಂದೇಶ ಹೋಗಿದೆ ಅಂತ ನನಗಾದ್ರು ಅನಿಸುತ್ತೆ. ಅಶೋಕ್ ಹಾರನಹಳ್ಳಿ ಅವ್ರಿಗೆ ಮತ್ತು ಅವರ ಟೀಮ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಕಿಕ್ಕೇರಿ ಕೃಷ್ಣಮೂರ್ತಿಯವರು ಹೇಳ್ತಿದ್ದಾರೆ, ಇಲ್ಲಿ ಬ್ರಾಹ್ಮಣ ಮಹಿಳಾ ಉದ್ಯಮದಾರಿಗೆ ಹೆಚ್ಚಿನ ಅವಕಾಶಗಳು ಸಿಕ್ಕಿದೆ, ಸಿಕ್ಕಲಿ, ಇನ್ನು ಹೆಚ್ಚಿನ ಇಂಥ ಕಾರ್ಯಕ್ರಮಗಳಾಗಲಿ ಅಂತ ಅವರ ಅಭಿಲಾಷೆ. ಧನ್ಯವಾದಗಳು ಕೃಷ್ಣಮೂರ್ತಿಯವರಿಗೆ ನಮ್ಮ ಜನದನಿ ಕಾರ್ಯಕ್ರಮದ ವತಿಯಿಂದ.
ನಮಸ್ಕಾರ. ನಮಸ್ಕಾರ.